ಮತ್ತೆ ನೀವು ವೇದಗಳನ್ನು ಒಪ್ಪುದಿಲ್ಲ ಅಂತಲ್ಲ. ಹೌದು, ಒಪ್ಪುದಿಲ್ಲ. ಒಪ್ಪಲಿಕ್ಕೆ ರಟ ಹೋತು, ನಿಮ್ಮ ಗುರು ಹೇಳ್ಯಾನ, ಮತ್ತೆ ನಿಮ್ಮ ಮನಿ ನಾಯಿ ವೇದಗಳನ್ನು ಓದ್ತೈತಂತಲ್ಲ. ಯಾರು ಹೇಳ್ಯಾರ? ನಿಮ್ ಗುರುನ ಹೇಳ್ಯಾನ. ಗುರು ಹೇಳ್ಯಾನ ಅಂದ್ರೆ ಓದಬಹುದು ಅಂತ ಹೇಳಿ ನಾವು ನೋಡ್ರಿ, ಅವನಿಗೆ ಎಷ್ಟು ನಂಬಿಕೆ ಇತ್ತು, ವಿಶ್ವಾಸ ಇತ್ತು. ಯಾರಿಗೆ? ಹಾವಿನಾಳ ಕಲ್ಲಯ್ಯನಿಗೆ. ನನ್ನ ಗುರು ಸಿದ್ದರಾಮ ಹೇಳ್ಯಾನಂದ್ರೆ ಓದಬಹುದು, ಅಲ್ಲಿ ನಿಂತೈತ್ ನೋಡಿ ಕರಿತೀನಿ ಕೇಳೋದನ್ನ ಅಂದ್ರಂತ. ಏ ಬಾಯಿಲ್ಲ ಅಂದ್ರಂತ ಸ್ವಾನ ನಾಯಿ ಬಂತತ್ತ ಹಾವಿನಾಳ ಮನಿ ಕಲ್ಲಯ್ಯನ ನಾಯಿ. ನೋಡಪ್ಪ, ಉತ್ತರ ಭಾರತದಿಂದ ಒಬ್ಬ ಪಂಡಿತ ಬಂದಾನ, ಅವನೇನೋ ವೇದಗಳನ್ನ ಕೇಳ್ತಾನಂತ, ಒಟ್ಟು ಓದ್ ಹೇಳಂದ್ರ ಆ ಹಾವಿನಾಳ ಮನಿ ಕಲ್ಲಯ್ಯನ ನಾಯಿ ವೇದವನ್ನು ಓದಿತ್ತಂತ. ಅದಕ್ಕ ವೇದ ನಮ್ಮ ಹಾವಿನಾಳ ಮನೆಯ ಕಲ್ಲಯ್ಯನ ಸ್ವಾನಗಳಂತಾಯಿತು ಅಂತ ತಿಳ್ಕೊಂಡು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಕೊನೆ ವಚನದಲ್ಲಿ ಬರೆದ್ರು. ಆ ನಾಯಿ ವೇದವನ್ನು ಓದ್ತಂತ. ಇದು ಒಂದು ಪವಾಡನೆ. ಸಾಧ್ಯ ಐತೇನ್ರಿ ಗುರುಗಳು ಅಂದ್ರೆ ಸಾಧ್ಯ ಐತಿ, ಅಸಾಧ್ಯವಾದದ್ದು ಸಾಧ್ಯ. ಅದನ್ನು ವಿಮರ್ಶೆಗೆ ಒಳಪಡಿಸಿ ನೋಡಿದಾಗ, ತರ್ಕಕ್ಕೆ ನಿಲ್ಕುವುದಿಲ್ಲ, ವಿಮರ್ಶೆಗೆ ಒಳಪಡಿಸಿ ನೋಡಿದಾಗ, ಸಾಧನೆಗೆ ಒಳಪಡಿಸಿ ನೋಡಿದಾಗ ಅದು ಸಾಧ್ಯ ಐತಿ. ಹೆದರಿಂದಂತವ ಮನುಷ್ಯರು ಕೇಳಿದ್ರೆ ಕಾದ ಸೀಸ ಕಿವ್ಯಾಗ ಬಿಡ್ತಿದ್ರು, ಗಟ್ಟುಳ್ಳವರಪ್ಪ ನೀವು ಶರಣರು, ಒಂದು ನಾಯಿ ಕಡೆಯಿಂದ ವೇದ ಓದಿಸ್ಬಿಟ್ರಿ, ಏನ ಮೇಲೆ ನಾ ವೇದಾನ ಬಿಟ್ಟು ನಾನು ನಿಮ್ ಶಿಷ್ಯನ ಆಗಿಬಿಡ್ತೇನೆ ಅಂತ ಆ ಪಂಡಿತವರು ಶಿಷ್ಯ ಆಗಿಬಿಡ್ತು ಅಂತ ನೋಡ್ರಿ. ಇಂಥ ಶರಣರು ನಮ್ಮವರು ನೋಡ್ರಿ. ಅದಕ್ಕೆ ವಚನಕಾರರು ಭಿನ್ನವಾದ ಮಾರ್ಗವನ್ನೇ ತುಳಿದ್ರು. ವೇದ ಆಗಮ ಶಾಸ್ತ್ರಗಳಿಂದ ಎರವಲು ತಂದ ಧರ್ಮ ಅಲ್ಲಿದು. ಇದು ಅನುಭಾವಿಗಳ ಮತನದಿಂದ ಹುಟ್ಟಿದಂತಹ ವಚನ ಧರ್ಮ. ಇದು ಅನುಭಾವಿಗಳ ಮತನದಿಂದ ಹುಟ್ಟಿತ್ತು. ಕಂಬಾರನ ಕುಲುಮೆಯಲ್ಲಿ, ಕುಂಬಾರನ ಗಡಿಗೆಯಲ್ಲಿ, ಮೇದಾರ ಕೇತಯ್ಯನ ಬುಟ್ಟಿಯ ಹಿಡಿಯುವುದರಲ್ಲಿ, ಡೋಹರ ಕಕ್ಕಯ್ಯನ ತಗಲ ಹದ ಮಾಡೋದರಲ್ಲಿ ನೋಡ್ರಿ ಈ ಧರ್ಮ ಎಲ್ಲಿ ಹುಟ್ಟುತ್ತದೆ. ಕೊಟ್ಟಣದ ಸೋಮುವಿನ ಕುಟ್ಟುವ ಆ ಕುಣಿಕೆಯಲ್ಲಿ, ಸೋಳೆ ಸಂಕವ್ವನ ಅನುಭವದ ಜ್ಞಾನದಲ್ಲಿ, ಹಡಪದ ಅಪ್ಪಣ್ಣನ ಹೆಂಡತಿ ಲಿಂಗಮ್ಮನ ಸ್ವಾನುಭಾವದಲ್ಲಿ, ಬಸವಣ್ಣನವರ ಮಡದಿ ನೀಲಲೋಚನೆ ಮಾಡುವ ದಾಸೋಹದ ಅನುಭವದಲ್ಲಿ ಹುಟ್ಟಿದ ಧರ್ಮ ಬಸವಾದ ಶರಣರ ವಚನಾನುಭವ ಧರ್ಮ. ಇದಕ್ಕೆ ಅದೇ ಅನುಭವ, ಅದೇ ಅನುಭವ. ಹೀಗಾಗಿ ಶರಣರು ಒಂದು ಹೊಸ ಮಾರ್ಗವನ್ನೇ ಕಂಡುಕೊಂಡಲ್ಲ. ಇದು ಒಂದಿಷ್ಟು ಭಿನ್ನವೇ. ಬಹಳ ಧರ್ಮಗಳು ಸತ್ತ ಮೇಲೆ ಸ್ವರ್ಗ ತೋರ್ಸಕ್ ಹೊಕ್ಕಾವು. ನಮ್ಮವ್ರು ಹೇಳ್ತಾರ, ಯಾರು ಕಂಡಾರೋ ಮಾರಾಯ ಸತ್ತ ಮೇಲೆ ಸ್ವರ್ಗ, ಇದ್ದಾಗನ ಸ್ವರ್ಗ ಐತಿ ಅಂತ ಹೇಳ್ತಾರ ನೋಡಿ. ಬಹಳ ಧರ್ಮಗಳು ಜನ್ಮಾಂತರಕ್ಕೆ ಹೋಗಿ ನಿನಗೆ ಮುಕ್ತಿ ಆಕತಿ ಅಂತ ಹೇಳ್ತಾವ. ಯಾರು ಕಂಡಾರ ಮಾರಾಯ ಈ ಜನ್ಮಕ್ಕೆ ಬರಬಾರದು ಬಂದು ಉಣ್ಣಾಕತ್ತೀವಿ, ಮುಂದಿನ ಜನ್ಮ ಏನಕ್ಕಾಗತ್ತೆ ಏನೋ, ಇದೇ ಜನ್ಮದಾಗ ಮುಕ್ತಿ ಆಗುದಿಲ್ಲ ಅಂತೇಳಿ ಇದೇ ಜನ್ಮದಾಗ ಮುಕ್ತಿ ಆಗುವಂತ ಮಾರ್ಗವನ್ನು ಶರಣ ಧರ್ಮ ತೋರಿಸ್ತೈತಿ ನೋಡಿ. ಬಹಳ ಧರ್ಮಗಳು ನೀರು ಮುಳುಗಿ ಜಪ ಮಾಡಿ, ತಪ ಮಾಡಿ, ಉಪವಾಸ ಮಾಡಿ, ವನವಾಸ ಮಾಡಿ, ಏನೇನೋ ವ್ರತ ಮಾಡಿದ್ರೆ ದೇವರು ಬೆಟ್ಟಾಕ ಅಂತ ಹೇಳ್ತಾವು. ಇದೇನ್ ಹಂಗೆ ಹೇಳೋದಿಲ್ಲ. ಮಾಡುವ ಕಾಯಕ ಯಾವ್ದೈತೆ ಸತ್ಯ ಶುದ್ಧವಾಗಿ ಮಾಡಿಬಿಟ್ರೆ ನೀ ಮಾಡೋ ಕಾಯಕದೊಳಗರ ದೇವರು ಪ್ರತ್ಯಕ್ಷ ಆಗಿಬಿಡ್ತಾನಂತ ಹೇಳ್ತೈತಿ. ಹೀಗಾಗಿ ಶರಣರ ಕ್ರಾಂತಿಗೂ ಬೇರೆಯವರ ಧರ್ಮದ ವಿಚಾರಕ್ಕೂ ಬಹಳಷ್ಟು ವ್ಯತ್ಯಾಸಗಳು ಬರ್ತಾವ. ಬಹಳ ಫರಕ್ ಐತಿದು.
ಇದು ಶೈವ, ಮಾರ್ಗಶೈವ, ಅನುಶೈವ, ವೀರಶೈವಗಳಿಗಿಂತಲೂ ಭಿನ್ನವಾದದ್ದು ಲಿಂಗಾಯತ ಧರ್ಮ. ಒಂದಿಷ್ಟು ಮಾರ್ಗ ಭಿನ್ನ ಆಗ್ತದೆ. ಇದರಲ್ಲಿ ನಾಥ ಪಂಥ ಬಂದು ಸೇರ್ಕೊಂತು, ಸಿದ್ಧ ಪರಂಪರೆ ಬಂದು ಸೇರ್ಕೊಂತು, ಶೈವ ಪರಂಪರೆ ಬಂದು ಸೇರ್ಕೊಂತು. ಅಟ್ಟ ಅಲ್ಲ, ಅಂದಿನ ಕಾಲದ ಜೈನ ಪರಂಪರೆ ಬಂದು ಬಸವಣ್ಣನವರಲ್ಲಿ ಸೇರ್ಕೊಂತು. ಇವತ್ತಿನ ಬಣಜಿಗಾರಲ್ಲ, ಅವತ್ತಿನ ಜೈನರೇ ನೋಡಿ. ಬಸವಣ್ಣನ ಧರ್ಮದಲ್ಲಿ ಬಂದರು ಅವರೇ ದೀಕ್ಷಾ ಬಣಜಿಗರಾದರು. ನೋಡಿ, ಅವತ್ತಿನ ಶೈವ ಧರ್ಮದ ಆದಿ ಬಣಜಿಗರೇ ಇವತ್ತಿನ ಬಣಜಿಗ ಆದಿ ಬಣಜಿಗರು. ನೋಡಿ, ಎಲ್ಲರನ್ನೂ ಒಳಗೊಂಡ್ರು, ಎಲ್ಲರನ್ನೂ ಒಳಗೊಂಡ್ರು. ಮನು ಮುನಿ ಗುಮ್ಮಟ ದೇವ ಅಂತ ಬರ್ತಾನೆ ನೋಡ್ರಿ. ಅವನ ಹೆಸರೇನು? ಮನು ಮುನಿ ಗುಮ್ಮಟ ದೇವ. ಅಂದ್ರೆ ಜೈನ ಧರ್ಮದ ತೀರ್ಥಂಕರ ವ್ರತವನ್ನ ತೊಟ್ಟಾವ. ಜೈನರು ಇರ್ತಾರಲ್ಲ, ಬತ್ತಲೆಯಾಗಿರ್ತಾರಲ್ಲ, ದಿಗಂಬರರು ಅಂತ ಬರ್ತಾರೆ, ಶ್ವೇತಾಂಬರ ಅಂತ ಬರ್ತಾರೆ. ಶ್ವೇತಾಂಬರ ಅಂದ್ರೆ ಬಿಳಿಯ ಬಟ್ಟೆಗಳನ್ನು ಧರಿಸಿದವರು, ದಿಗಂಬರ ಅಂದ್ರೆ ಬಟ್ಟೆಗಳಿಲ್ಲ ಅವರಿಗೆ. ಅದರಲ್ಲಿ ಎರಡು ಪಂಥ ಬರ್ತಾವ, ಶ್ವೇತಾಂಬರ್, ದಿಗಂಬರ್. ಇನ್ನು ಬೌದ್ಧ ಧರ್ಮದೊಳಗೆ ಎರಡು ಬರ್ತಾವ, ಹೀನಾಯಾನ ಮತ್ತು ಮಹಾಯಾನ ಅಂತ ಬರ್ತಾವ, ಎರಡು ಪಂಥಗಳು ಬರ್ತಾವ, ಇವು ಬರ್ತಾವ. ಇನ್ನು ಕ್ರೈಸ್ತ ಧರ್ಮದೊಳಗ ಕ್ಯಾಥೋಲಿಕರು ಮತ್ತು ಪ್ರೊಟೆಸ್ಟೆಂಟರು ಅಂತ ಬರ್ತಾರೆ, ಅದ್ರಾಗೂ ಎರಡು ಬರ್ತಾವ. ಇನ್ನು ಇಸ್ಲಾಂ ಧರ್ಮದೊಳಗೆ ಶಿಯಾ ಮತ್ತು ಸುನ್ನಿ ಅಂತ ಎರಡು ಬರ್ತಾವ, ಅದ್ರಾಗೂ ಎರಡು ಬರ್ತಾವ. ಇನ್ನು ಮತ್ತೆ ಲಿಂಗಾಯತದೊಳಗೂ ಎರಡಾಗ್ಯಾವ, ಲಿಂಗಾಯತ ವೀರಶೈವ ಅಂತೇಳಿ. ಎಲ್ಲದ್ರಾಗೂ ಎರಡೆರಡು ಹಾಕೊಂತ ಹೋಗ್ತಾವ. ಆಗಬಾರ್ದನ್ರಿ ಅಂತಲ್ಲ, ಆಗ್ಲಿ. ಆದ್ರೆ ಯಾವ ಸತ್ಯ ಐತೆ ಅದ್ರ ಕಡೆ ಜನ ಬೆನ್ನತ್ತಿ ಬರ್ಬೇಕು. ಅಂದಾಗ ಆ ಮಾರ್ಗವನ್ನು ಬಿಡ್ತಾರೆ. ಬೆಳಗಾವಿ ಇರೋದು ಈ ಕಡೆ ಐತಿ, ನೀವು ಈ ಕಡೆ ದಾರಿ ಮಾಡಿ ಹೊಂಟ್ರೆ ಏನು ಮುಟ್ಟಕ್ ಸಾಧ್ಯ ಐತಿ? ಅದಕ್ಕೆ ಸತ್ಯದ ಕಡೆ ಬರ್ಬೇಕು. ಅದಕ್ಕೆ ಹೇಳ್ತಾರ, ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪಣೆ. ಸತ್ಯದ ಮನೆಯಲ್ಲಿ ಶಿವ ಅದಾನಂತ, ಅಸತ್ಯದ ಮನೆಯಲ್ಲಿ ಶಿವ ಇಲ್ಲಂತ. ಅದಕ್ಕ ಅಖಂಡೇಶ್ವರನನ್ನ ಕಾಣಬೇಕಾದ್ರ ಸತ್ಯ ಮನೆಯೇ ಸಾಧಿಸಬೇಕಣ್ಣ ಅಂತ ಹೇಳ್ತಾರೆ ಜೀವರಿಗೆ ಶಿವಮುಖ ಶಿವ. ಅಖಂಡೇಶ್ವರ ಅಂದ್ರೆ ಪರಮಾತ್ಮ. ಅವ್ರೇನು ತಮ್ಮ ತಮ್ಮ ವಚನಕ್ಕೆ ನಾಮಾಂಕಿತ ಇಟ್ಕೊಂಡ್ರಲ್ಲ, ಅವೆಲ್ಲಾ ನಾಮಾಂಕಿತಗಳು ಬಹಳ ಮಂದಿ ಕೇಳ್ತಾರ, ಅಲ್ರಿ ಶರಣರು ಏಕದೇವೋಪಾಸನೆ ಹೇಳಿದ್ರಂತೀರಿ ಅಜ್ಜವ್ರ. ಮೊನ್ನೆ ಒಬ್ಬ ಮಾತಾಡೋಣ ಕೆಲವರು ಈ ಕಡೆ, ನಾವು ಶರಣರು ಏಕದೇವೋಪಾಸನೆ ಹೇಳಿದ್ರಂತೀರಿ. ಆ ಏಕದೇವೋಪಾಸನೆ ಹೇಳಿದ ಶರಣರು ಮತ್ತು ತಮ್ಮ ತಮ್ಮ ವಚನಗಳಲ್ಲಿ ಅವರವರ ಮನೆ ದೇವರ ಹೆಸರುಗಳನ್ನು ಯಾಕೆ ಇಟ್ಟುಕೊಂಡ್ರು? ಒಬ್ರು ರಾಮನಾಥ ಅಂದ್ರು, ಒಬ್ರು ಕಪಿಲ ಸಿದ್ಧ ಮಲ್ಲಯ್ಯ ಅಂದ್ರು, ಒಬ್ರು ಕಲಿದೇವರ ದೇವ ಅಂದ್ರು, ಆ ಒಬ್ರು ಕೂಡಲ ಚನ್ನಸಂಗ ಅಂದ್ರು, ಇನ್ನೊಬ್ರು ಬಸವಪ್ರಿಯ ಕೂಡಲ ಚನ್ನಸಂಗ ಅಂದ್ರು, ಇನ್ನೊಬ್ರು ಗೋಪತಿನಾಥ ಲಿಂಗವೇ ಅಂದ್ರು. ಮತ್ತೆ ಇವರೆಲ್ಲ ಮತ್ತೆ ಒಂದ ದೇವರನ್ನ ಹೇಳ್ಯಾರ, ಇವರೆಲ್ಲ ಮತ್ತೆ ಬಹುದೇವೋಪಾಸನೆ ಹೇಳಿಲ್ಲೇನೋ ಅಂದ. ನೋಡಿ, ಅವೆಲ್ಲ ಅಜ್ಞಾನಿಗೆ ಹೇಳಿದೆ. ನಾನು ನಿಮ್ಮನ್ನ ಕೇಳ್ತೀನಿ, ನಿಮ್ಮ ಕೈಯಾಗ ಒಂದು ನೋಟ್ಬುಕ್ ಕೊಟ್ಟು ಬಿಡ್ತೀನಿ, ಎಲ್ಲಾರು ಒಬ್ಬರ ಹೆಸರು ಬರೆದದ್ದು ನೀವು ಬರೆದು ಬಿಡ್ರಿ, ನಿಮ್ಮ ನಿಮ್ಮ ಹೆಸರು ಬರಿತೀರ?
ಇಲ್ಲ. ಇಷ್ಟು ಜನ ಕೂತೀರಿ, ಯಾರ ಹೆಸರು ಹಿಡಿದು ಕೂಗ್ತೀರಿ ಅವ್ರಷ್ಟೇ ನೀವು ಅಂತೆ, ಹೌದಲ್ಲ? ನಿಮ್ಮ ಕೈಯಾಗ ಕೊಟ್ರೆ ನೀವು ಅಟ್ಟ ನಿಮ್ಮ ಸಹಿ ಮಾಡ್ತೀರಿ, ನಿಮ್ಮ ಸಹಿ ಬೇರೆದವ್ರು ಮಾಡಕ್ ಬರ್ತೈತಿ ಇಲ್ಲಲ್ಲ? ಅಥವಾ ನೀವು ಪಟ್ಟು ಕೊಟ್ಟಾಗ ನಿಮ್ಮದು ಆಧಾರ್ ಕಾರ್ಡ್ ಓಪನ್ ಆಕತಿ, ಬೇರೆದವ್ರು ಪಟ್ಟು ಕೊಟ್ರೆ ಆಧಾರ್ ಕಾರ್ಡ್ ಓಪನ್ ಆಕತಿ? ವಿಜ್ಞಾನದಂತ ವಿಜ್ಞಾನ ಹೇಳ್ತತಿ ಇದನ್ನ. ಏನಂತ? ನಮ್ಮದನ್ನ ನಮ್ಮ ಬೆರಳ, ನಮ್ಮ ಫಿಂಗರ್ ಬೆರಳನ್ನ ನಾವು ಇಟ್ಟಾಗ ನಮ್ಮ ಖಾತೆ ಓಪನ್ ಆಕತಿ. ಅದಕ್ಕೆ ನಮ್ದೊಂದು ಗುರುತು ಅಂತ ಐತಿ. ಏನ್ ಗುರುತು? ಸಹಿ ಅಂತ ಐತಿ, ಶಿಕ್ಕ ಅಂತ ಐತಿ. ಯಾಕ? ನಾವ ಅನ್ನೋದು ಗುರುತಾಗಕ ನೋಡಿ. ಹಂಗ ಹನ್ನೆರಡನೇ ಶತಮಾನದ ಶರಣರು ಏಳುನೂರ ಎಪ್ಪತ್ತು ಅಮರಗಣಗಳಿದ್ರು. ಆ ಏಳುನೂರ ಎಪ್ಪತ್ತು ಅಮರಗಣಗಳು ಎಲ್ಲಾ ಮೂಲದಿಂದ, ಎಲ್ಲಾ ಜಾತಿಯಿಂದ, ಎಲ್ಲಾ ಧರ್ಮದಿಂದಲೂ ಬಂದವರಿದ್ರು. ನೆನಪಿಟ್ಕೋ, ಅವ್ರ್ಯಾರು ಹುಟ್ಟ ಲಿಂಗಾಯತರಲ್ಲ. ಇನ್ನು ಲಿಂಗಾಯತ ಧರ್ಮನೂ ಇಲ್ಲ ಅಂದ ಮೇಲೆ ಇನ್ನು ಲಿಂಗಾಯತರಿಂದ ಬರಕ್ ಹೋಗ್ತಾರ. ಅದಿನ್ನು ಸ್ಥಾಪನೆನ ಆಗಿಲ್ಲ. ಸ್ಥಾಪನೆ ಮಾಡಿದವರ ಅದನ್ನ ಇನ್ನು ಮುಂದದಾನವ. ಹ್ಮ್ ಬಂದವರು ಎಲ್ಲರೂ ಬಂದ್ರು, ಎಲ್ಲರೂ ಬಂದ್ರು, ಎಲ್ಲರೂ ಬಂದ್ರು, ಬೇರೆ ಬೇರೆ ಜಾತಿಯವರು ಬಂದ್ರು, ಎಲ್ಲರೂ ಬಂದ್ರು. ಅವ್ರು ಬರ್ಬೇಕಾದ್ರ ಅವ್ರವ್ರ ಮನೆ ದೇವರಿದ್ದು. ಮಡಿವಾಳ ಮಾಚಯ್ಯನ ಮನೆ ದೇವರ ಕಲಿದೇವರ ದೇವ, ಆತನ ವಚನದ ನಾಮಾಂಕಿತ. ಇವತ್ತಿಗೂ ನೀವು ಹಿಪ್ಪರಿಗಿಯಿಂದ ಸಿಂದಗಿ ಹೋಗ್ಬೇಕಾದ್ರೆ ಕಲಿದೇವರ ದೇವಸ್ಥಾನ ಅಂತ ತಿಳ್ಕೊಂಡು ರೋಡಿಗೆ ಐತಿ ನೋಡ್ರಿ. ಸಿಂದಗಿ ರೋಡಿಗೆ ದೇವರ ಹಿಪ್ಪರಗಿ ಅಂತ ಏನೈತಲ್ಲ, ಅಲ್ಲಿ ಕಲಿದೇವರ ದೇವಸ್ಥಾನ ಅಂತ ಐತಿ ನೋಡಿ. ಮಡಿವಾಳ ಮಾಚಯ್ಯ ಕಲಿದೇವರ ದೇವ, ಆತ ಆತ ಕಲಿದೇವರ ಹುತ್ತ. ಇನ್ನೊಬ್ರು ಬರ್ತಾರೆ ಮನಿಮುಯಿ ಗುಮ್ಮಟ ದೇವ, ಅವ ಜೈನ. ಇನ್ನೊಬ್ರು ಬರ್ತಾರ ಆದಯ್ಯ ಸೌರಾಷ್ಟ್ರ ಸೋಮೇಶ್ವರ ಅಂತ ಹೇಳ್ತಾನೆ. ಹೇಳಂಗಿಲ್ಲ ಜ್ಯೋತಿರ್ಲಿಂಗದ ಹೆಸರು ಸೌರಾಷ್ಟ್ರ ಸೋಮೇಶ್ವರ. ಮಹಾದೇವಿ ಅಕ್ಕ ಶ್ರೀಶೈಲದ ಮಲ್ಲಿಕಾರ್ಜುನ ನಾಮಾಂಕಿತ. ಸೊನ್ನಲಿಗೆ ಸಿದ್ಧರಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನೋಡ್ರಿ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಕಾಶ್ಮೀರದಿಂದ ಬಂದ ಮಹಾದೇವ ಭೂಪಾಲ ನಿಕ್ಕಳಂಕ ಮಲ್ಲಿಕಾರ್ಜುನ. ನೋಡ್ರಿ, ಅವನ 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 ಹೆಸರು ಎಂತದ, ಕಳಂಕನ ಇಲ್ಲ ಅಂತ, ನಿಕ್ಕಳಂಕ ಮಲ್ಲಿಕಾರ್ಜುನ. ಅವ್ರ ತಂಗಿ ಬಂದು ಬಂತಲಾದೇವಿ, ಆಕಿ ಇಟ್ಕೊಂಡ ಹೆಸರು, ಆಕಿ ಹೆಸರ ಬೇಡ ಅಂದು ಬೀಡಾಡಿ ಅಂತ ಕರೆದಕ್ಕೆ ಅವನು. ಏನಂತ ಕರೆದ್ಲು? ಬೀಡಾಡಿ. ಈ ಬೇಗಳ ಲಂಬಾಣಿಯರಲ್ಲಿ ಬಳಸ್ತಾರೆ, ಇದು ಬೇಗಳ ಲಂಬಾಣಿಯರಲ್ಲಿ ಬೀಡಾಡಿ. ನೀವು ಜಗಳ ಮಾಡುವಾಗ ಬೀಡಾಡಿ ಅನ್ನೋ ಶಬ್ದ ಬಳಸ್ತೀರಿ, ಆದ್ರೆ ಈ ಬೀಡು ಅಧಿಕ ಆಡಿ, ಬೀಡಾಡಿ ಅನ್ನುವಂಥ ಶಬ್ದ ನೀವು ಬೇಗಳಂತ ತಿಳ್ಕೊಂಡ್ರಿ. ಇದು ಬೇಗಳಲ್ಲ, ಬೀಡು ಅಧಿಕ ಆಡಿ. ಬೀಡಾಡಿ ಅಂದ್ರ ಬಯಲು, ಅಂದ್ರೆ ಪರಮಾತ್ಮನಿಗೆ ದಿಕ್ಕಿಲ್ಲ, ಅವ ಎಲ್ಲಾ ದಿಕ್ಕುಗಳಲ್ಲಿ ತುಂಬಿಕೊಂಡಂತವನಿಗೆ ಹೆಸರೇನಿಟ್ಲಕ್ಕೆ ಊರೊಳಗೆ ಬ್ರಾಹ್ಮಣ ಬಯಲೆ, ಊರ ಹೊರಗೆ ಅಂತ್ಯಜ ಬಯಲೆ, ಮೇಲೆ ನೋಡಿದಡೆ ಒಳಗೂ ಬಯಲು ಹೊರಗೂ ಬಯಲು, ಬೀಡಾಡಿ ಎಂದಡೆ ಓ ಎಂಬನೆ ಅಂತ ಹೇಳ್ತಾಳಕ್ಕೆ ನೋಡಿ. ಇವತ್ತು ವಿಶ್ವಮಾನವ ಕುವೆಂಪು ಹುಟ್ಟಿದ ದಿವಸ ಇವತ್ತು, ಹೌದಲ್ರಿ? ಹ್ಮ್ ಆತೊಂದು ಮಾತು ಹೇಳ್ತಾನೆ, ನೆನಪಾಯ್ತು ಅಂತ ಹೇಳ್ತೇನೆ.
ಓ ನನ್ನ ಚೇತನ ಆಗು ನೀ ಅನಿಕೇತನ. ನೋಡ್ರಿ ಎಷ್ಟು ಚಂದ ಬರದ ನಾವು. ಓ ನನ್ನ ಚೇತನ ಆಗು ನೀ ಅನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ ಎದೆಯ ಬಿರಿಯ ಭಾವ ದೀಟಿ ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ ಹೇಳ್ತಾನೆ ನೋಡಿ. ಚೇತನ ಅಂದ್ರ ಅದು ಚೈತನ್ಯ ಸ್ವರೂಪ, ಅದು ಜಂಗಮ, ಪ್ರಕೃತಿಯೇ ಗುರು, ಗಗನಲಿಂಗವು ಜಗವೇ ಕೂಡಲ ಸಂಗಮ. ಅಬಬ ಎಂತ ಮಾತುಗಳಿವೆಲ್ಲ ನೋಡ್ರಿ, ಭೇದನ ಇಲ್ಲ. ಪ್ರಕೃತಿಯೇ ಗುರು, ಗಗನವೇ ಲಿಂಗ, ಸೂರ್ಯಚಂದ್ರರೇ ಧೂಪ ದೀಪ. ನೋಡ್ರಿ, ಬ್ರಹ್ಮ ಧೂಪ, ವಿಷ್ಣು ದೀಪ, ರುದ್ರ ನೋಗರ ಸೈದಾನ ನೋಡ, ಸೂರ್ಯಚಂದ್ರರೇ ಆರತಿ ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ ಅಂತ ಹೇಳ್ತಾನೆ. ತೋರುವಂತ ಸಮಸ್ತ ಬ್ರಹ್ಮಾಂಡವೆಲ್ಲವೂ ಚೇತನದ ಸ್ವರೂಪವೇ ಇದು. ಇದರಾಗದೇವು ನಾವು. ಈ ಭೂಮಿ ಬಿಟ್ಟು ಮ್ಯಾಲೆತ್ತ ಹೋಗ್ರಿ, ಮ್ಯಾಲೆತ್ತ ಹೋಗ್ರಿ, ಮ್ಯಾಲೆತ್ತ ಹೋಗಿ ಕೆಳಗ ಭೂಮಿ ನೋಡ್ರಿ, ನಿಮ್ಮ ಭೂಮಿ ಒಂದಿಟ ಕಾಣ್ತತಿ ನೋಡ್ರಿ, ಒಂದ್ ಅಡಿಕೆ ಬೆಟ್ಟದಾಟ ಕಾಣ್ತತಿ. ಇಷ್ಟ ಇಷ್ಟ ಐತಿ ಇದು ಭೂಮಿ. ಬ್ಯಾರೆ ಗ್ರಹದಾಗ ನಿಂತು ನೋಡಿದ್ರೆ ಈ ಭೂಮಿ ಏಟ್ ಕಾಣ್ತತಿ? ಅಡಿಕೆ ಬೆಟ್ಟದಾಟ ಕಾಣ್ತತಿ. ಆ ಅಡಿಕೆ ಬೆಟ್ಟದಾಟ ಕಾಣುವಂತ ಭೂಮಿಯಾಗ ಏನೇನದಾವ? ಸಪ್ತ ಸಾಗರಗಳು, ಖಂಡಗಳು, ನವಖಂಡ ಪೃಥ್ವಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು. ಅದರಾಗ ಮತ್ತು ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲಾ, ನಮ್ಮ ತಾಲೂಕು, ಮತ್ತ ಅದ್ರಾಗ ನಮ್ಮ ಊರು, ಅದ್ರಾಗ ಮತ್ತ ನಮ್ಮ ಮನಿ, ನಮ್ಮ ಹಿತ್ಲ. ಅಯ್ಯಯ್ಯೋ, ಲೆಕ್ಕದಾಗ ಇಲ್ಲ ನೋಡ್ರಿ, ಲೆಕ್ಕದಾಗ ಇಲ್ಲ ನೋಡ್ರಿ. ಬ್ರಹ್ಮಾಂಡದಾಗ ಹೋಗಿ ನೋಡಿಬಿಟ್ರಿ ಭೂಮಿ ಕಾಣದೇ ಇಲ್ಲ. ಒಂದು ಸುಮ್ಮನೆ ಒಂದು ಟಿಕಳಿ ಇಟ್ಕೊಂಡಂಗಿದೆ, ಹಣಿ ಮ್ಯಾಗ ಸಣ್ಣ ಒಂದು ಟಿಕಳಿ ಇಟ್ಕೊಂಡಾಟ ಕಾಣ್ತತೆ. ನಾವು ತಿಳ್ಕೊಂಡಿವಿ ನಮ್ದು ಬಹಳ ದೊಡ್ಡ ಭೂಮಿ. ಬ್ರಹ್ಮಾಂಡದಾಗ ಭೂಮಿಗೆ ಕಿಮ್ಮತ್ತಿಲ್ಲ, ಭೂಮಿಗೆ ಕಿಮ್ಮತ್ತಿಲ್ಲ. ಸೌರಮಂಡಲವನ್ನ ದಾಟಿ ಹೋಗಿ ನೋಡಿಬಿಟ್ರೆ ಭೂಮಿ ಇಟ ಕಾಣ್ತತೆ. ಖಗೋಳಶಾಸ್ತ್ರ ಹೋದ್ರೆ ನೀವು ಗ್ಯಾಲಕ್ಸಿಗಳಂತ ಬರ್ತಾವ. ಆ ಗ್ಯಾಲಕ್ಸಿಗಳಲ್ಲಿ ಭೂಮಿಯ ಸ್ಥಾನ ಏಟಂದ್ರ ಒಂದು ಸಣ್ಣದೊಂದು ಹರಳ, ಅಡಿಕೆನೂ ಸಹಿತ ಇಲ್ಲ, ಸಣ್ಣ ಹರಳ ಆಗಿಬಿಡ್ತದೆ ಭೂಮಿ. ಇನ್ನು ಗ್ಯಾಲಕ್ಸಿಗಳನ್ನ ದಾಟಿ ಮತ್ತೊಂದು ಗ್ಯಾಲಕ್ಸಿ ಹೋಗ್ಬಿಟ್ರೆ ನಿಮ್ಮ ಭೂಮಿ ಕಾಣದೇ ಇಲ್ಲ. ನಿಮ್ಮ ಸೂರ್ಯನ ಕಾಣೋದಿಲ್ಲ, ನಿಮ್ಮ ಭೂಮಿಯಿಂದ ಕಾಣ್ತತೆ, ನಿಮ್ಮ ಸೂರ್ಯನ ಕಾಣೋದಿಲ್ಲ. ಸೂರ್ಯ ಏಟಂದ್ರ ಅವನು ಸಹಿತ ಸಣ್ಣವಾಗ್ತಾನಂತ ನೋಡ. ಅಂತ ಸೂರ್ಯನ ಹೊಟ್ಟೆ ಒಳಗೆ ನಿಮ್ಮ ಭೂಮಿ ಒಂದು ಲಕ್ಷದ ಮೂವತ್ತು ಸಾವಿರ ಭೂಮಿ ತಗೊಂಡು ಇಡ್ಬೇಕಂತ ಸೂರ್ಯನ ಹೊಟ್ಟೆಗ ಅಷ್ಟು ಅಷ್ಟು ಸೂರ್ಯ ದೊಡ್ಡವ. ಅಂತ ಸೂರ್ಯನ ಆ ಬ್ರಹ್ಮಾಂಡದೊಳಗೆ ಒಂದು ಇಟ ಕಾಣ್ತಾನಂತಂದ ಬಳಿಕ ಇನ್ನು ಈ ಭೂಮಿ ಯಾವ ಲೆಕ್ಕ? ಅದಕ್ಕೆ ಕುವೆಂಪು ಅಂದ, ನೋಡಪ್ಪ, ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ನಿರ್ದಿಗಂತವಾಗಿ ಏರು ಏರು ಏರು. ಹೆಂಗ ಏರಂದ್ರ ಈ ಬ್ರಹ್ಮಾಂಡ ಹೆಂಗ ವಿಶಾಲ ಐತಿ ಹಂಗ ನೀನು ವಿಶಾಲ ಆಗಿಬಿಡು. ಒಂದು ರಾಜ್ಯಕ್ಕ ದೇಶಕ್ಕೆ ಸೀಮಿತ ಆಗಬೇಡ, ವಿಶ್ವಾತ್ಮನಲ್ಲಿ ಒಂದಾಗು ಅಂತ ಹೇಳ್ತಾನೆ ಕುವೆಂಪು. ಓ ಚೇತನ, ಓ ಚೇತನ. ನಮ್ಮ ಬಸವಣ್ಣವ್ರು ಹೇಳಿದ್ದು ಜಗನಗಲ ಮಿಗಿಲಗಲ ಮಿಗಿಲಗಲ ನಿಮ್ಮಗಲ. ನೋಡಿ, ಪ್ರತಿಯೊಂದು ಮಗು ಹುಟ್ಟುತ್ತಲೇ ವಿಶ್ವಮಾನವನಾಗಿಯೇ ಹುಟ್ಟುತ್ತದೆ.
ಪ್ರತಿಯೊಂದು ಮಗು ಹುಟ್ಟಬೇಕಾದ್ರೆ ಹೆಂಗ್ ಹುಟ್ಟತತಿ? ವಿಶ್ವಮಾನವನಾಗೆ ಹುಟ್ಟತಂತ. ಅದು ಬೆಳೆಯುತ್ತ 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 ಅದನ್ನ ಅಲ್ಪ ಮಾನವರನ್ನ ಯಾರು ಮಾಡ್ತೀವಿ? ನಾವ ಮಾಡ್ತೀವಿ. ತೊಟಲ್ದಾಗ ಆಡೋ ಕೂಸಿಗೆ ಹೋಗಿ ಕೇಳು ನಿನ್ ಹೆಸರೇನಂತ ಗೊತ್ತಿಲ್ಲ. ತೊಟಲ್ದಾಗ ಆಡೋ ಕೂಸಿಗೆ ಹೋಗಿ ಕೇಳು ನಿನ್ ಜಾತಿ ಯಾವ್ದಂತ ಗೊತ್ತಿಲ್ಲ. ತೊಟಲ್ದಾಗಿನ ಆಡೋ ಕೂಸಿಗೆ ಹೋಗಿ ಕೇಳು ನಿನ್ನ ಧರ್ಮ ಯಾವ್ದಂತ ಗೊತ್ತಿಲ್ಲ. ಅದಕ್ಕೆ ಒಂದೇ ಗೊತ್ತು, ಖುಷಿ ಆದಾಗ ನಗುದು, ಹಸಿವಾದಾಗ ಅಳೋದು. ಇದಕ್ಕಿಂತ ಹೆಚ್ಚಿನ ಏನು ಗೊತ್ತಿಲ್ಲ. ಶಿಶುಭಾವ ಅದು, ಅದು ಕೂಸ. ಅದು ಹೇಳ್ತಿದ್ರಲ್ಲ ಗದಗಿನ ಅಜ್ಜೋರು, ದೊಡ್ಡ ಆಸ್ಪತ್ರೆ, ಆಸ್ಪತ್ರೆ ಒಳಗೆ ಬೆಡ್, ಆ ಬೆಡ್ಡಿನೊಳಗ ಒಬ್ಬ ಲಿಂಗಾಯತರ ಹೆಣ್ಣುಮಗಳು, ಒಬ್ಬ ಮುಸಲ್ಮಾನರ ಹೆಣ್ಣುಮಗಳು, ಒಬ್ಬ ಕ್ರಿಶ್ಚಿಯನ್ರ ಹೆಣ್ಣುಮಗಳು, ಒಬ್ಬ ಜೈನರ ಹೆಣ್ಣುಮಗಳು ಡೆಲಿವರಿ ಹೋಗಿರ್ತಾರೆ. ಅವಾಗ ಆ ನೋವು, ಆ ಸಂಕಟ ಬರ್ತದಂತ ಜನಪದ ಸಾಹಿತ್ಯ ಹೇಳ್ತದ ನೋಡ್ರಿ. ಬ್ಯಾನಿಯ ತಿನ್ನುವಾಗ ಬ್ಯಾಡವ ಮಕ್ಕಳು ಅಂತ ಜನಪದ ಸಾಹಿತ್ಯ ಬರೀತಾರೆ. ಎಷ್ಟು ಚೆನ್ನಾಗಿ ಬರೀತಾರೆ. ಬ್ಯಾನಿಯ ತಿನ್ನುವಾಗ ಬ್ಯಾಡವ ಮಕ್ಕಳು ಬಾಗಿ ಬಚ್ಚಲಕ ಹೋಗುವಾಗ ನೂರೊಂದು ಫಲವ ಬಯಸಾರ ಶಿವನೇ ಅಂತ ನೋಡ್ರಿ ಜನಪದರು ಹೇಳ್ತಾರೆ ಈ ಮಾತು, ಜನಪದ ಸಾಹಿತ್ಯ ಹೇಳ್ತಾರೆ. ಬ್ಯಾನಿ ತಿನ್ನುವಾಗ ಮಕ್ಕಳು ಬ್ಯಾಡ ಅಂದ್ರಂತ ಆ ಹುಡುಗನ್ನ ಆ ಕೂಸು ತಗೊಂಡ ಅದನ್ನ ಬಚ್ಚಲದಾಗ ಅದ್ರ ಮೂಗ ಮಾರಿ ಮಸಡಿ ತಿಕ್ಕಿ ತಿಕ್ಕಿ ತೊಳೆದು ತೊಳೆದು ನೆಟ್ಟಗ ಮಾಡುವಾಗ ನೂರ ಒಂದು ಮಕ್ಕಳಿದ್ರು ಬೇಸರ ಆಗೋದಿಲ್ಲ ಅಂದ್ರ ನೋಡ್ರಿ. ಅಲ್ಲಿ ನೋವದೆ, ಇಲ್ಲಿ ಖುಷಿ ಅದೇ ನೋಡ್ರಿ. ಮಕ್ಕಳ ಹೆರುವಾಗ ಬಾಡಿ ತಕ್ಕನ ಮಾರಿ ನೋಡ್ರಿ, ಜನಪದರು ಎಷ್ಟು ಚಂದ ಬರ್ದಾನೆ ನೋಡ್ರಿ. ಮಕ್ಕಳನ್ನ ಹೆರುವಾಗ ಅಕ್ಕನ ಮಾರಿ ಬಾಡಿ ಬಿಡುತ್ತಂತ ಆ ನೋವಿನ ಹೊಡೆತಕ್ಕ ನೋಡ್ರಿ. ಅದ ಮಕ್ಕಳ ಆಡಿ ಬರುವಾಗ ಮಲ್ಲಿಗೆ ಹೂವಿನಾಗ ಅರಳಿ ಬಿಡುತ್ತಂತ ನೋಡ್ರಿ. ಅಲ್ಲಿ ದುಃಖ ಅದೇ, ಅಲ್ಲಿ ಖುಷಿ ಅದೇ. ಇದೇ ಪರಮಾತ್ಮನ ಸೃಷ್ಟಿ ನೋಡ್ರಿ. ಮಕ್ಕಳನ್ನೇ ಹರುವಾಗ ಮಕ್ಕಳ ಬೇಡ ಅಂದ್ರು, ಈ ನೋವ ಬೇಡ ಅಂದ್ರು. ಯಾಕಂದ್ರ ಒಂದು ಜೀವಕ್ಕೂ ಜೀವ ಕೊಡ್ಬೇಕಾದ್ರೆ ಎಷ್ಟೋ ಜೀವ ಸತ್ತದ ಉದಾಹರಣೆಗಳ ಈ ಜಗತ್ತಿನ. ಯಾಕಂದ್ರೆ ಜಗತ್ತಿನಲ್ಲಿ ಬಹಳಷ್ಟು ಮಂದಿ ಹೆಣ್ಣು ಮಕ್ಕಳು ಯಾವ ಹೊತ್ತಿನ್ಯಾಗ ಮರಣಕ್ಕೆ ಒಳಗಕ್ಕಾರಂದ್ರ ಬಹಳ ಸಂದರ್ಭಗಳಲ್ಲಿ ಮಕ್ಕಳನ್ನ ಹೆರುವಾಗನ ಅವರು ಮರಣಕ್ಕೆ ಉದಾಹರಣೆ ಒಳಗಾದಂತ ಉದಾಹರಣೆ ಅದ. ಲಕ್ಷಗಟ್ಟಲೆ ಮಂದಿ ಡೆಲಿವರಿ ಆಗುವಾಗನ ಸಾಯ್ತಾರ ನೋಡ್ರಿ. ಮತ್ತೆ ಎಷ್ಟು ತ್ಯಾಗ ಐತಲ್ಲ ತೋಟದಲ್ಲಿ. ಅದಕ್ಕೆ ಭೂಮಿ ವಸುಂಧರೆ ಧರಿಯತ್ರಿ ಅಂತ ಕರೆದ್ರು ತಾಯಿಯನ್ನು. ಹೆಣ್ಣನ್ನು ಎದಕ್ಕೆ ಹೋಲಿಸಿದ್ರು ಅಂದ್ರೆ ಭೂಮಿ, ವಸುಮತಿ, ಎಳೆ, ವಸುಂಧರೆ ನೋಡ್ರಿ. ಅಂದ್ರೆ ಭೂಮಿ ಎಲ್ಲಾರು ಹೆಂಗ ಹೊತ್ತೈತಿ ಹಂಗ ಹೊತ್ತವಳಂತ ನೋಡ್ರಿ ತಾಯಿ. ಅದಕ್ಕೆ ಶರಣರು ಹೆಣ್ಣಿಗೆ ಬಹಳ ದೊಡ್ಡ ಅವಕಾಶ ಕೊಟ್ಟರು. ಅದು ಸಾಕ್ಷಾತ್ ಕಪಿಲ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.